ಹ್ಞೂ
ನಾವು ಮಾಡಬೇಕಾಗಿರೋದು ಇಷ್ಟೇ ನನ್ನ ಪ್ರಕಾರ. ಜನ ಸರ್ಕಾರ ದೇವ್ರಿಗೆ ತೆರಿಗೆ ಹಾಕ್ಬೋದು, ಶಕ್ತಿ ಇದೆ ಸರ್ಕಾರಗಳಿಗೆ.
ಏನು ಸರ್?
ರಾಜಕಾರಣಿಗಳು ದೇವರನ್ನು ಮೀರಿದವರವರು,
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಆನ್ ಮಾಡು.
ಆಧುನಿಕ ಕಲ್ಕಿಗಳು ಇವರೆಲ್ಲ ಈ ರಾಜಕಾರಣಿಗಳು. ಹಾಗಾಗಿ ನೀವು ಎಲ್ಲನೂ ಮೀರಿದ್ದೀರಿ, ನೀವು ತೆರಿಗೆ ಹಾಕೋಬೋದು. ಬಿ ಜೆ ಪಿನವ್ರು ಹತ್ತು ಹಾಕಿದ್ರು, ಐದು ಹಾಕಿದ್ರು, ನೀವು ಹತ್ತು ಹಾಕಿದ್ರು, ಏಳು ಹಾಕಿದ್ರು, ಒಟ್ಟಲ್ಲಿ ಹಾಕೋತೀರಿ. ದೇವರು ಜನರಿಗೆ ತೆರಿಗೆ ಹಾಕಿಲ್ವಲ್ಲ, ಫಿಕ್ಸ್ ಮಾಡಿಲ್ವಲ್ಲ ಅವನು.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಆಫ್ ಮಾಡು.
ಆ ತಾರತಮ್ಯ ದೇವರಿಂದ ಆಗಿಲ್ಲ.
ದೇವರೇನು ಹೇಳಿಲ್ವಲ್ಲ.
ಹ್ಞೂ
ದೇವರು ಹೇಳಿರೋದೇನು ಶಾಸ್ತ್ರಗಳಲ್ಲೋ ಧರ್ಮಗಳಲ್ಲೋ ನಮ್ಮ ಸಂಸ್ಕೃತಿನಲ್ಲೋ ಎಲ್ಲ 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 ಧರ್ಮಗಳಲ್ಲಿ there is a serious mention ಇದೆ. ರಂಜಾನ್ ಆದ ಮೇಲೆ ಜಕತ್ತನ್ನು ಹೆಂಗೆ ಕೊಡಬೇಕು ಮುಸ್ಲಿಮನಾದವನು, ನಿಷ್ಠನಾಗಿದ್ದವನು ಅಂತನಕ್ಕೆ.
ಹ್ಞೂ ಹ್ಞೂ
ನೀನು ದಾನದ ರೂಪದಲ್ಲಿ ಕೊಡಬೇಕು ನಿನ್ನ ಆದಾಯದ ಒಂದು ಭಾಗವನ್ನ ಅಂತಾನೇ ಇದೆ. ಎಲ್ಲಿ? ಮುಸ್ಲಿಮಲ್ಲೂ ಇದೆ ಇದೆ ಪಾಲನೆ ಎಷ್ಟಾಗತ್ತೋ ಬಿಡುತ್ತೋ ಅದು ಅವ್ರವ್ರಿಗೆ ಬಿಟ್ಟಿದ್ದಿದ್ದು.
ಹೌದಾ, ನಿಯಮ ಇದೆ. ಹ್ಞೂ
ಹಾಗೆ ಹಿಂದೂನಲ್ಲೂ ದೇವರು ಯಾವ ದೇವರುವೆ ನನಗೆ ನೀನು ತೆರಿಗೆಯ ರೂಪದಲ್ಲಿ ಇಷ್ಟು ದುಡ್ಡು ಹಾಕು ಅಂತ ಎಲ್ಲೂ ಹೇಳಿಲ್ವಲ್ಲ.
ಇಲ್ಲ.
ನೀವು ನಂಬಿಕೆಯ ಆಧಾರದ ಮೇಲೆ ದೇವಸ್ಥಾನಕ್ಕೆ ಹೋಗಿ ಐನೂರು ರೂಪಾಯಿ, ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಚಿನ್ನದ ಉಂಗುರ, ಕಿಲಿ ಓಲೆ ಪೀಲೆ ಎಲ್ಲ ಬಿಚ್ಚಾಕ್ಬಿಟ್ಟು ಹಾಕ್ಬಿಡ್ತಿದ್ದಿಲ್ಲ. ನಿಮ್ಗೆ ಏನಾದ್ರು ಹೇಳಿದಾನ ದೇವ್ರು ಹಾಕು ಅಂತ?
ಅಲ್ಲ ಸರ್, ಅದು
ಏನೋ ಗೊತ್ತಾಯ್ತಲ್ಲ ಸರ್.
ಈಗ ಗೊತ್ತಾಯ್ತಾ?
ಹ್ಮ್.
ಹ್ಮ್.
ನಿಮ್ಮ ನಂಬಿಕೆ ಏನು ದೇವರಿಗೆ ತಲುಪ್ತಿದೆ? ತಲುಪ್ತಿಲ್ವಲ್ಲ,
ಹೌದು.
ತಲುಪ್ತಿಲ್ಲ. ಹಾಗಾಗಿ ಮುಂದೆ ಜನ ನೀವು ಏನು ಮಾಡ್ಬೋದು ಅಂತ ನನಗನ್ಸುತ್ತೆ. ನಾನು ಮಾಡ್ತೀನಪ್ಪ ಆ ಕೆಲಸ.
ಏನು ಸರ್?
ಐದು ರೂಪಾಯಿನ ನಾಮಿನಲ್ಲಾಗ ಹಾಕಿ ಹುಂಡಿಗೆ,
ಧರ್ಮಸ್ಥಳದ ಮಂಜುನಾಥ, ಷಣ್ಮುಗ, ಈಶ್ವರ ಅರ್ಪಿಸ್ಬಿಟ್ಟೆ ಕಣಪ್ಪ, ಅಡ್ಡ ಬಿದ್ದೆ.
ದೇವ್ರು ಅದನ್ನೂ ಒಪ್ತಾರೆ.
ಐದೇ ರೂಪಾಯಿ ಹಾಕಿ. ಅವನೇ ನಿಮ್ಗೆ ಹೇಳಿಲ್ವಲ್ಲ ಐನೂರು ಹಾಕದೇ ಇದ್ರೆ ಕತ್ತರಿಸಾಕ್ಬಿಡ್ತೀನಿ ನಿನ್ನ ಅಂತ ಏನು ಹೇಳಿಲ್ವಲ್ಲ ದೇವರು.
ದೇವ್ರದೇನು
ಹಾಕ್ಬೇಡಿ ಹುಂಡಿಗೆ, ಐದು ರೂಪಾಯಿ ಹಾಕಿ ಹುಂಡಿಗೆ, ಒಂದು ರೂಪಾಯಿ ಹಾಕಿ ಕಾಯಿನ. ಮಿಕ್ಕಿದ ದುಡ್ಡಲ್ಲಿ ದೇವರು ನಿಮಗೆ ಶಕ್ತಿ ಕೊಟ್ಟಿದ್ರೆ ಆಚೆ ಹೋಗಿ ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಯಾವುದೋ ದೇವಾಲಯ ಸಮಿತಿ ಇರ್ತವ್ರನ್ನ ಕೇಳಿ, ಭಗವಂತ ನನಗೆ ಶಕ್ತಿ ಕೊಟ್ಟಿದ್ದಾನೆ, ಒಂದು ಎರಡು ಮೂರು ಲಕ್ಷ ರೂಪಾಯಿ ಖರ್ಚು ಮಾಡೋ ಥರ ಈ ದೇವಸ್ಥಾನಕ್ಕೆ ಏನಾದರೂ ಅಭಿವೃದ್ಧಿ ಕಾರ್ಯಗಳಾಗಬೇಕಿದ್ರೆ ಹೇಳಿ, ಸ್ಪಾನ್ಸರ್ ಮಾಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿ. ಆಗ ನೀವೇ ನಂಬಿದ ದೇವಸ್ಥಾನಕ್ಕೆ ಅಲ್ಲೇ ಕೆಲಸನೂ ಆಯಿತು. ನೆಕ್ಸ್ಟ್ ಟೈಮ್ ಹೋದಾಗ ನೀವು ಆ ಕೆಲಸ ನೋಡ್ಲೂಬೋದು, ನೀವೇ ಮಾಡಿರೋದನ್ನ. ಹುಂಡೀಲಿ ಹಾಕಿದ್ರೆ ತಳವೇ ಇಲ್ಲ, ಅದಕ್ಕೆ ಹಂಗೆ ಹೋಗ್ಬಿಡುತ್ತೆ ಎಲ್ಲೆಲ್ಲಿಗೋ. ಆಮೇಲೆ ಅದಕ್ಕೆ ಹಾಕ್ಲೇಬೇಡಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಎಲ್ಲಿಗೆ ತಲುಪ್ತು?
ಐದು ರೂಪಾಯಿ ಹಾಕಿ, ಐದು ರೂಪಾಯಿ ಮೇಲೆ ಹಾಕ್ಬೇಡಿ, ಒಂದು ರೂಪಾಯಿ ಹಾಕಿ.
ಹ್ಞೂ ಬಟ್ ನಿಮ್ಗೆ ಆಸಕ್ತಿ
ಯಾಕಂದರೆ ನೀವು ಹಾಕುತ್ತಿರುವ ದುಡ್ಡು ಆ ದೇವರನ್ನು ಸೇರಲ್ಲ, ಹಾಗಾಗಿ ಹಾಕ್ಬೇಡಿ.
ಈ ಡಿಸಿಷನ್ಗೆ ಬರಬೇಕು.
ಎಲ್ಲಿವರೆಗೂ ಇದನ್ನು ರಿಪೇರಿ ಮಾಡಲ್ವೋ ಅಲ್ಲಿವರೆಗೆ
ಇದನ್ನು ತೆಗೆದು ಹಾಕ್ಬಿಡ್ಲಿ, ಆಮೇಲೆ ನೋಡ್ಕೊಳ್ಳಿ.
ಸರಿ ಮಾಡಬೇಕು. ಎಲ್ಲರಿಗೂ ಸಮಾನವಾಗಿ ಮಾಡಿ, ಆಗ ಅದು ಸರಿಯಾದ ಕಾನೂನಾಗತ್ತೆ.
ಹ್ಞೂ,
ಹೌದೌದು, ಅಣ್ಣಾಜಿ ಹೇಳುವ ಮಾತು ನಿಜ.
ಎಲ್ಲ ಬರೀ ಬೋಗಸ್ಸು. ನೀವು ಜನ ಏನಾದ್ರು ನಂಬ್ಕೊಂಡು ಹೋಗಿ ಮತ್ತೆ ಮತ್ತೆ ನಿಮ್ಮ ಕೈಯಲ್ಲಿ ಚಿನ್ನ ಬೆಳೆ ಹಾಕ್ಬೇಡಿ. ನಿಮ್ಗೆ ಹಾಕ್ಲೇಬೇಕು ಅನ್ಸಿದ್ರೆ ಈ ಟಿ ವಿಲೆಲ್ಲ ಸಿಕ್ಕಾಪಟ್ಟೆ ಬರ್ತಾ ಇರುತ್ತೆ, ನಾವು ನಿಮ್ಮ ಚಿನ್ನವನ್ನು ಮಾರ್ಕೆಟ್ ದರದಲ್ಲಿ ಖರೀದಿ ಮಾಡುತ್ತೇವೆ ಅಂತೆಲ್ಲ ಹಾಕ್ತಿರ್ತಾರೆ. ಕೊಟ್ಬಿಟ್ರೆ ಹೇಳ್ತೀನಿ,
ಹೇ, ನಾನು ಒರಿಜಿನಲ್ ಕಣ್ರೋ.
ನಿಮ್ಮ ಚಿನ್ನ ಮನೆಯಲ್ಲಿ ಇಟ್ಟು ಏನ್ ಮಾಡ್ತೀರಾ? ಅದನ್ನ ಕೆಲ್ಸ ಮಾಡಕ್ ಬಿಡಿ. ನಿಮ್ಮ.
ಕೊಟ್ಬಿಟ್ಟು ದುಡ್ಡು ತಗೊಂಡು ಹೋಗ್ಬಿಟ್ಟು ಕೇಳಿ ಸರ್ ಆ ದೇವಸ್ಥಾನದವ್ರಿಗೆ ಏನು ಕೆಲಸ ಆಗ್ಬೇಕು ಕೇಳಿ ಈಗ ಅಂತ. ಹಾಕ್ಬೇಡಿ,
ಎಲ್ಲಿಗೆ ತಲುಪ್ತು ಅನ್ನೋದು ನಮಗೆ ಗೊತ್ತಿರುತ್ತೆ.
ಹಾಂ ತಲುಪಿಸಿ, ಹಾಕ್ಬೇಡಿ, ಹಾಕ್ಬೇಡಿ. ಅಲ್ಲಿಗೆ ಗುಂಗ್ರಾನೂ ಬಿಚ್ಚಬೇಡಿ, ಒಲೆನೂ ಬಿಚ್ಚಬೇಡಿ, ಜೋಬಂತೂ ಓಪನೇ ಮಾಡಬೇಡಿ. ಐದು ರೂಪಾಯಿ ಹಾಕ್ಬಿಟ್ಟು ಒಳ್ಳೇದು ಮಾಡಪ್ಪ ಅಂದ್ಬಿಟ್ಟು ಬನ್ನಿ.
ದೇವ್ರೇನು
ನೋಡೋಣಪ್ಪ ಅದು ಯಾವ ದೇವರು ನಮ್ಗೆ ಐದು ರೂಪಾಯಿ ಹಾಕಿದ್ದಕ್ಕೆ ಶಿಕ್ಷೆ ಕೊಡ್ತಾನೆ ಅಂತ ನಾನು ನೋಡೇ ಬಿಡ್ತೀನಿ,
ದೇವ್ರೇನು ಕೇಳಿಲ್ವಲ್ಲ,
ನೋಡೇ ಬಿಡ್ತೀನಿ ಅದು ಯಾವ ದೇವ್ರು ಶಿಕ್ಷೆ ಕೊಡ್ತಾನೆ ಐದು ರೂಪಾಯಿ ಹಾಕಿದೀಯಾ ಅಂತ ಅಂದ್ಬಿಟ್ಟು. ಏ ಇನ್ಕಮ್ ಟ್ಯಾಕ್ಸ್ ಟೈಪಲ್ಲಿ ನೋಟಿಸ್ ಕೊಡ್ತೀನಿ ನಿನಗೆ ಅಂತ ನಾ ದೇವರು ಏನು ಅನ್ನಲ್ವಲ್ಲ, ಏನಿಲ್ವಲ್ಲ, ಹಾಕ್ಬೇಡಿ.
ಹಾಗೇನಿಲ್ಲ.
Whereas use that money for, ನಿಮಗೆ ನಂಬಿಕೆ ಇದ್ದರೆ ಆ ದೇವಸ್ಥಾನದಲ್ಲೇ ಯೂಸ್ ಮಾಡಿ, ಇಲ್ಲದ್ರೆ ಇನ್ನೊಂದು ದೇವಸ್ಥಾನದಲ್ಲಿ ಯೂಸ್ ಮಾಡಿ. ನಿಮ್ಗೆ ಯಾವುದು ನಂಬಿಕೆ ಇದ್ದರೆ ನೀವೇ ಇಟ್ಕೊಳ್ಳಿ, ಏನು ಬೇಕಾದ್ರೂ ಮಾಡಿ. ನಾಲ್ಕು ಗಿಡ ನೆಡಕ್ಕೆ ಕೊಡಿ ದುಡ್ಡನ್ನು, ನಾಲ್ಕು ಮಕ್ಳಿಗೆ ಫೀಸ್ ಕಟ್ಟಿಸಿ. ಸೂರಿಲ್ಲದೆ ಅನಾಥರಾಗಿ ಇರ್ಬೋದಾದಂಥ ಯಾವ್ದಾದ್ರು ಹೆಣ್ಮಕ್ಳು ಹೆಣ್ಮಕ್ಳುಗಳು ಇದ್ದರೆ ಅವ್ರಿಗೊಂದು ಅವ್ರಿಗೊಂದು ಶೆಡ್ ಹಾಕ್ಕೊಡಿ. ದೈಹಿಕವಾಗಿ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರೋರ್ಗೆ ಯಾರಿಗಾರು ಒಂದು ಬಿಸ್ನೆಸ್ ಮಾಡೋಕ್ಕೆ ಒಂದು ಸಣ್ಣ ಒಂದು ಒಂದು ತಿಂಗಳದ್ದು ಒಂದು ಸಾಮಾನು ಪರ್ಚೇಸ್ ಮಾಡಿಕೊಡಿ. ನೆನೆಸ್ಕೋತಾರೆ,
ಅವ್ರ ದೃಷ್ಟಿಯಲ್ಲಿ ನೀವು ದೇವ್ರಾಗ್ತೀರ.
ನೆನೆಸ್ಕೋತಾರೆ
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ.
ಅಟ್ಲೀಸ್ಟು. ಇದ್ಯಾಕೆ ಮಾಡ್ತಿದ್ದೀರಿ ಹಂಗನ್ಬಿಟ್ಟು ದೇವ್ರನ್ನ ಕೈ ಬಿಡಿ ಅಂತ ಹೇಳಿಲ್ಲ, ಬಿಡೋಕ್ಕಾಗಲ್ಲ ನಾವು. ಹಂಗಾಗಿ ಫೈವ್ ರುಪೀಸ್ ಹಾಕಿ, Only five rupees.
ನಂಬಿಕೆ ಇರಲಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.